ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಮಾರಮ್ಮನ ಹಬ್ಬ ಇದೆ. ಅಮ್ಮ ಮನೇಲಿ ಮಾರಮ್ಮ ದೇವ್ರದ್ದು ಹಬ್ಬ ಇದೆ. ಹಾಗಾಗಿ ಮಕ್ಕಳಿಗೆ ಬಾಯಿ ಬೀಗ ಇತ್ತು, ಬಟ್ಟೆ ಬಾಯಿ ಬೀಗ, ಹಾಗಾಗಿ ಹೊರಡ್ತಾ ಇದ್ದೀವಿ. 2:30 3 ಗಂಟೆ ಅಷ್ಟರಲ್ಲಿ ಇರಬೇಕು. ಅದಕ್ಕೋಸ್ಕರ ಮಕ್ಕಳನ್ನ ಸ್ಕೂಲಿಂದನೇ ಡೈರೆಕ್ಟ್ ಕರ್ಕೊತಾ ಇದ್ದೀವಿ. ಎಕ್ಸಾಮ್ ಮುಗ್ದಿದ್ದೆ ನಾವು ಅಲ್ಲೇ ಹೋಗಿ ತಕ್ಷಣ ಕರ್ಕೊತಾ ಇದ್ದೀವಿ, ಯಾಕೆಂದರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಕರ್ಕೊಂಡೋಗಿ ಅಮ್ಮ ಮನೇಲಿ ಸ್ನಾನ ಮಾಡಿಸಿ ಪಟ ಪಟ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಹೊರಟಿದ್ದೆ, ಮಕ್ಕಳು ಊಟ ಮಾಡಿರಲಿಲ್ಲ, ಹಾಗಾಗಿ ಊಟ ಮನೆಯಿಂದನೇ ತೊಗೊಂಬಂದಿದ್ದೆ. ಆದರೆ ಅವ್ರ ಕಾರ್ ಹತ್ತಿದ ತಕ್ಷಣ ಸುಸ್ತಾಗಿತ್ತು ಸ್ಕೂಲಲ್ಲಿ, ಹಾಗಾಗಿ ಮಲಗಿಬಿಟ್ರು, ಊಟನೇ ಮಾಡಲಿಲ್ಲ ಅವರು. ಈಗ ನೋಡಿ, ಈಗ ಹೊರಟಿದ್ದೀವಿ ಮೈಸೂರಿಗೆ. ಯಾಕೆಂದರೆ ನಮ್ಮದು ಅಮ್ಮ ಆಗ್ಬಿಟ್ಟಿತ್ತಲ್ಲ ನಮ್ಮೆಲ್ಲರಿಗೂ, ಹಾಗಾಗಿ ಸ್ವಲ್ಪ ದೇವಸ್ಥಾನದಲ್ಲಿ ಹರಕೆ ಇತ್ತು. ಹಾಗಾಗಿ ನೋಡಿ, ನನ್ನ ಮುಖದಲ್ಲಿ ಈ ಥರ ಪಿಂಪಲ್ ಥರ ಆಗಿದೆಯಲ್ಲ, ಅದು ಪಿಂಪಲ್ ಅಲ್ಲ, ನನಗೂ ಅಮ್ಮ ಆಗಿತ್ತು, ಮಕ್ಕಳಿಗೆ ನನಗೆ ಎಲ್ಲರಿಗೂ. ಹಾಗಾಗಿ ಮಾರಮ್ಮನ ದೇವ್ರದ್ದು ಪೂಜೆ ಇತ್ತು, ಹಬ್ಬ ಇತ್ತಲ್ಲ, ಹಾಗಾಗಿ ಆವಾಗ ಹರಕೆ ಮಾಡ್ಕೊಂಡಿದ್ದೆ. ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಮೈಸೂರು ರೋಡಲ್ಲಿ ಆಲ್ರೆಡಿ ಹೊರಟಿದ್ದೀವಿ. ಬನ್ನಿ, ಇವಾಗ ಹೋಗ್ತಾ ಇದ್ದೀನಿ. ತುಂಬ ನಿದ್ದೆ ಅಂದರೆ ತುಂಬ ನಿದ್ದೆ ಬರ್ತಾಯಿದೆ. ಯಾಕೆಂದರೆ ತಲೆ ಸ್ನಾನ ಮಾಡಿದ್ನಲ್ಲ, ಫುಲ್ಲು ಒಂದು ಸ್ವಲ್ಪ ಗ್ಲಾಸ್ ಇಳಿಸ್ಕೊಂಡಿದ್ದೆ ಕಾರಲ್ಲಿ. ನಿದ್ದೆ ಚೆನ್ನಾಗಿ ಬರ್ತಾಯಿದೆ, ನಿದ್ದೆ ಮಾಡ್ತಾ ಹೊರಟೆ. ಆದರೂ ಹೋಗಿ ತಲುಪಿದೆ ಮನೆಗೆ. 2:30 ಅಷ್ಟರಲ್ಲಿ ಹೋಗ್ಬಿಟ್ಟು 12 ಗಂಟೆಗೆ ಬಿಟ್ಟಿದ್ದು. 2:30 ಅಷ್ಟರಲ್ಲಿ ಮನೆಗೆ ಹೋದೆ. ನೋಡಿ, ಅಮ್ಮ ಮನೆಯಲ್ಲಿ ಎಲ್ಲರೂ ಆಲ್ರೆಡಿ ಹಬ್ಬದ ಅಡುಗೆ ಮಾಡಿ ಊಟ ಮಾಡ್ತಾಯಿದ್ರು. ಅಮ್ಮ ಒಬ್ಬಟ್ಟು ತಟ್ತಾಯಿದ್ರು. ನಾವು ಹೋದ ತಕ್ಷಣ ಹೊಟ್ಟೆ ತುಂಬ ಹಶ್ವಾಗಿತ್ತು. ಪಟ ಪಟ ಅಂತ ಹೋಗಿ ಊಟಕ್ಕೆ ಕೂತ್ಕೊಂಡು, ಅವ್ರು ಆಲ್ರೆಡಿ ಅಮ್ಮವರು ಆರತಿ ಕೊಟ್ಟು ಬಂದಿದ್ದರು. ನನಗೆ ಆರತಿ ರೆಡಿ ಮಾಡಿಟ್ಟಿದ್ರು ದೇವ್ರಿಗೆ, ತಂಬಿಟ್ಟು ಆರತಿ. ನಾನು ಊಟ ಮುಗಿಸಿ ಪಟ ಪಟ ಅಂತ ಹೋಗಿ ನಾನು ಪೂಜೆ ಕೊಟ್ಟು ಬಂದೆ. ಈಗ ಊಟ ಎಲ್ಲ ನಾನು ಮುಗಿಸ್ದೆ. ಈಗ ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು ಮತ್ತೆ. ಫಸ್ಟ್ ಒಂದು ಸತಿ ಆರತಿ ಕೊಟ್ಟು ಬಂದಿದ್ದೀವಿ. ಈಗ ನೆಕ್ಸ್ಟು ಬಾಯಿ ಬೀಗಕ್ಕೆ ಹೋಗ್ತಾಯಿದ್ದೀವಿ. ಅಮ್ಮ ಮಲ್ಲಿಗೆ ಹೂ ಕಟ್ಟಿಟ್ಟಿದ್ರು, ಹಾಗಾಗಿ ನಾನೊಂದು 3 ಎಳೆ ಮುಡ್ಕೊಂಡಿದ್ದೀನಿ. ಮಲ್ಲಿಗೆ ಅಂದರೆ ತುಂಬ ಇಷ್ಟ ನನಗೆ, ಹಾಗಾಗಿ 3 ಎಳೆ ಮುಡ್ಕೊಂಡು ನೋಡಿ ಅಮ್ಮ ಮನೆ ಈಗ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಅಮ್ಮ ಮನೆ ಈ ಥರ ಇದೆ. ಇದು ವಾಶ್ರೂಮ್, ಈಚೆ ಕಡೆ ಬಾತ್ರೂಮ್ ಇದೆ, ಒಳಗಡೆ ಹಾಲಿದು. ಇಲ್ಲೊಂದು ಚಿಕ್ಕ ಕಾಟ್ ಹಾಕಿದ್ದಾರೆ. ನಮ್ಮ ಮನೇಲಿ ಮಲಗಿದ್ದಾರೆ ನೋಡಿ, ಅವ್ರಿಗೆ ಗಾಡಿ ಓಡಿಸಿ ಸುಸ್ತಾಗಿತ್ತು, ಹಾಗಾಗಿ ರೆಸ್ಟ್ ಮಾಡ್ತೀನಂತ ರೆಸ್ಟ್ ಮಾಡ್ತಾಯಿದ್ರು. ಒಂದು ವಾಶ್ರೂಮು ಮತ್ತು ಇನ್ನೊಂದು ಈ ಕಡೆ ರೂಮ್ ಇದೆ, ಮತ್ತು ಅಡುಗೆ ಮನೆ ಮತ್ತು ಹಾಲ್ ಈ ಕಡೆಯಿಂದ. ಈಗ ಈಚೆ ಬರ್ತಾಯಿದ್ದೀನಿ ನೋಡಿ, ಈಚೆಯಿಂದ ಚೆನ್ನಾಗಿ ಕಾಣುತ್ತೆ.
ನೋಡಿ, ನನ್ನ ತಮ್ಮನ ಹೆಂಡ್ತಿ ರಂಗೋಲೆಲ್ಲ ಬಿಟ್ಟು ಹಬ್ಬಕ್ಕೆಲ್ಲ ರೆಡಿ ಮಾಡಿದ್ರು ಮೊದಲೇ. ಅವ್ರು ಆಲ್ರೆಡಿ ಬೆಳಗ್ಗೆನೇ ರೆಡಿ ಮಾಡಿ ಬೆಳಗ್ಗೆನೇ ಪೂಜೆ ಕೊಟ್ಟು ಬಂದಿದ್ದರು. ನಾನು ಇನ್ನೂ ಪೂಜೆಗೆ ಹೋಗಿರ್ಲಿಲ್ವಲ್ಲ, ಹಾಗೆ ನಾನು ಬಂದ ತಕ್ಷಣ ಊಟ ಮಾಡಿ ಪಟ ಪಟ ಹೋಗಿ ಪೂಜೆ ಕೊಟ್ಟು ಬಂದು ಈಗ ಮತ್ತೆ ಬಾಯಿ ಬೇಗ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ರೆಡಿಯಾಗಿ ಕೂತಿದ್ದಾರೆ ಹತ್ತಿ ಕಾರಲ್ಲಿ. ಈಗ ನಾನು ಹತ್ತು ಕೂತ್ಕೊಂಡಿದ್ದೀನಿ. ಅಮ್ಮಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಅಮ್ಮ ಬಾಗ್ಲಾಕೊಂಡು ಬರ್ತಿದ್ದಾರೆ. ಅವ್ರು ನಮ್ಮ ಮನೆಯವ್ರು ಆಮೇಲೆ ಬರ್ತೀನಿ ಅಂದರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬರ್ತೀನಿ ಅಂದರು. ಹಾಗಾಗಿ ನಾವು ಹೊರಟಿದ್ದೀವಿ. ಈಗ ಹೋಗಿ ಅಲ್ಲಿ ಬಾಯಿ ಬೀಗದ ಹತ್ರ ಏನಾಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಈಗ ಹೊರಟಿದ್ದೀವಿ. ಏನಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬ ಇಲ್ಲಿ. ವರ್ಷ ವರ್ಷವೂ ಅಷ್ಟೇ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಎಲ್ಲರದು ಬಾಯಿ ಬೀಗ ಇರ್ಬೋದು, ಅಮ್ಮ ಪಂಜೆಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ರು. ಅದನ್ನೆಲ್ಲ ಇಟ್ಕೊಂಡು ಈಗ ಬಾಯಿ ಬೀಗದ ಹತ್ರ ಹೋಗಿ ಬಾಯಿ ಬೀಗ ಎಲ್ಲ ಹಾಕ್ಸಿ, ಅಂದರೆ ಮಕ್ಕಳಿಗೆ ಬಾಯಿಗೆ ಹಾಕಲ್ಲ, ಬಟ್ಟೆ ಬಾಯಿ ಬೀಗ ಅಂತ ಬರ್ಸಿದ್ದು. ಹಾಗಾಗಿ ಬಟ್ಟೆಗೆ ಹಾಕ್ತಾರೆ ಬಾಯಿ ಬೀಗನ. ನೋಡಿ, ಆಲ್ರೆಡಿ ಹೋಗಿ ಕೂತಿದ್ದೀವಿ ನಾವಲ್ಲಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ದೇವರಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡಿದ್ದು ಒಂದು ಸ್ವಲ್ಪ ಹೊತ್ತು ಕೂರೋಣ ಅಂತ. ಸ್ವಲ್ಪ ಬಿಸಿಲು ತುಂಬ ಇತ್ತು, ಹಾಗಾಗಿ ಬಿಸಿಲಲ್ಲೇ ಕೂತ್ಕೊಂಡಿದ್ದು. ಎಲ್ಲರೂ ಆಲ್ರೆಡಿ ಬಂದು ಕಾಯ್ತಾ ಇದ್ದಾರೆ. ಈಗ ನಾವು ಹೋಗಿ ಕೂತ್ಕೊಂಡಿದ್ದು. ಹಿಂಗೆ ಸ್ವಲ್ಪ ಹೊತ್ತು ರೆಡಿ ಆಗುತ್ತೆ ಅಂತ ಹೇಳಿದರು, ಹಾಗಾಗಿ ಅಲ್ಲೇ ಕೂತ್ಕೊಂಡಿದ್ದು. ನೋಡಿ, ಬಾಯಿ ಬೀಗ ತೊಗೊಂಡು ಚೀಟಿ ಇದೆ, ಬಾಯಿ ಬೀಗ ಅಂದರೆ ಬಟ್ಟೆಗೂ ಅದೇ ಹಾಕ್ತಾರೆ ಮತ್ತು ಬಾಯಿಗೂ ಅದೇ ಹಾಕ್ತಾರೆ. ಈಗ ದೇವಸ್ಥಾನ ಹತ್ರ ಇದ್ದೀವಿ ಆಲ್ರೆಡಿ, ಮಹದೇಶ್ವರ ದೇವಸ್ಥಾನ ಹತ್ರ. ಅಲ್ಲಿಂದ ಪೂಜೆ ಶುರುವಾಗುತ್ತೆ. ಅಲ್ಲಿಂದ ಬಾಯಿ ಬೀಗ ಹಾಕ್ಸ್ಕೊಂಡು ಫುಲ್ಲು ದೇವ್ರ ಮೆರವಣಿಗೆ ಹೋಗುತ್ತೆ. ಜೊತೆಲೇ ಮೆರವಣಿಗೆ ಹೋಗಬೇಕು ಪಂಜೆಲ್ಲ ಹಿಡ್ಕೊಂಡು. ಅಲ್ಲಿಂದ ಮೆರವಣಿಗೆ ಫುಲ್ಲು ಅಂದರೆ 2 ರೌಂಡ್ ಮೆರವಣಿಗೆ ಹೋಗಿ ದೇವಸ್ಥಾನ ಹತ್ರ ತಲುಪೋದು. ನೋಡಿ, ಬಾಯಿ ಬೀಗ ಹಾಕ್ತಾಯಿದ್ದಾರೆ ಬಾಯಿಗೆ. ನನ್ನ ಮಕ್ಕಳು ತೋರ್ಸೋಕ್ಕಾಗಲಿಲ್ಲ ಬಟ್ಟೆಗೆ ಹಾಕೋದು. ಬಾಯಿ ಬೀಗ ಹಾಕೋದು ವೀಡಿಯೋ ಮಾಡೋದು ಸರಿನಾ ತಪ್ಪಾ ಅಂತ ಗೊತ್ತಿಲ್ಲ. ನಾನು ಸುಮ್ಮನೆ ಒಂದು ವೀಡಿಯೋ ಇರಲಿ ಅಂತ ನಾನು ವೀಡಿಯೋ ಮಾಡಿದೆ, ನಿಮಗೆ ತೋರ್ಸೋಣ ಅಂತ. ಈಗ ದೇವ್ರ ಪೂಜೆ ಎಲ್ಲ ಮುಗ್ದಿದೆ, ಬಾಯಿ ಬೀಗ ಎಲ್ಲ ಮುಗ್ದಿದ್ದೆ. ಪಟ ಪಟ ಅಂತ ದೇವ್ರನ್ನ ಹೊರಡ್ಸಿದ್ರು. ಈಗ ದೇವ್ರ ಮುಂದೆ ಹೋಗ್ತಿದ್ದಂಗೆ ನಾವು ಬಾಯಿ ಬೀಗದವರೆಲ್ಲ ಹಿಂದೆ ಹೋಗಬೇಕು. ನೋಡಿ, ಪಂಜ್ ಇಟ್ಕೊಂಡು ಹೋಗಬೇಕು. ನೋಡಿ, ಮಕ್ಳದ್ದು ಬಾಯಿ ಬೀಗ ಹಾಕ್ಸಿದ್ದೀನಿ, ಕಾಣ್ತಾ ಇದೆ ಅಲ್ವಾ? ಅಂದರೆ ಬಟ್ಟೆ ಬಾಯಿ ಬೀಗ ಹಾಕ್ಸಿದ್ದೀವಿ. ಈಗ ಎಲ್ಲರೂ ಫುಲ್ಲು ಹೊರಟಿದ್ದಾರೆ. ಈಗ ದೇವ್ರ ಮುಂದೆ ಮೆರವಣಿಗೆ ಹೋಗ್ತಾ ಹೋಗ್ತಾ ನಾವು ಹಿಂದೆಯಿಂದ ಪಂಜ್ ಇಟ್ಕೊಂಡು, ಅಂದರೆ ನಾವು ಇಲ್ಲಿ ಇಟ್ಕೊಂಡಿದ್ದೀವಲ್ಲ ಕೈಲಿ, ಅದನ್ನು ಪಂಜ್ ಅಂತ ಕರೀತಾರೆ. ಅದನ್ನು ಹಚ್ಕೊಂಡು ಉದ್ದಕ್ಕೂ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ತೊಗೊಂಡು ಹೋಗಬೇಕು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಉರಿಯುತ್ತೆ, ದೇವಸ್ಥಾನ ತಲುಪೋವರೆಗೂ ಸ್ವಲ್ಪ ಉರಿಬೇಕು. ಹಂಗಾಗಿ ಎಣ್ಣೆ ಹಾಕೊಂಡು ಹಾಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ಫುಲ್ಲು ರಶ್ಶು ಅಂದರೆ ರಶ್ಶು, ತುಂಬ ಚೆನ್ನಾಗಿತ್ತು. ಒಮ್ಮೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ಈಚೆ ಕಡೆ ಹೊರಡೋಷ್ಟರಲ್ಲೇ 6 ಗಂಟೆ ಆಗಿಬಿಡ್ತು. ನೋಡಿ, ನಾನು ಇಟ್ಕೊಂಡಿದ್ದೀವಿ, ಇಬ್ಬರು ಇಟ್ಕೊಂಡಿದ್ದಾರೆ. ಇಬ್ಬರು ಇಟ್ಕೊಳ್ಳಿ ಅಂದರೆ ಆ ಕಡೆ ಈ ಕಡೆ ದೀಪಾವಳಿ ಹೋಳಿ ಇದ್ರ ಥರ ಇದು ಮಾಡ್ತಾಯಿದ್ರು. ಹಾಗಾಗಿ ನೀಟಾಗಿ ಇಟ್ಕೊಂಡು ನಿಂತಿದ್ರು. ಇದನ್ನು ಇಟ್ಕೊಂಡು ಮೆರವಣಿಗೆ ಬರೋ ಅಷ್ಟರಲ್ಲೇ ಸಂಜೆ ಆಗಿಬಿಡ್ತು ಫುಲ್ಲು. ನೈಟು 7:30 ಆಗಿಬಿಡ್ತು ದೇವಸ್ಥಾನ 7 ಗಂಟೆ ತಲುಪೋ ಅಷ್ಟರಲ್ಲಿ ಕತ್ಲಾಗ್ಬಿಡ್ತು. ಹಾಗಾಗಿ ಉದ್ದಕ್ಕೂ ನಮ್ಮ ತಮ್ಮನ ಹೆಂಡ್ತಿ ನಮ್ಮ ಮೈತ್ರಿ ಎಣ್ಣೆ ಹಾಕ್ತಾಯಿದ್ಲು ಅದಕ್ಕೆ ಪಂಜಿಗೆ, ನಾವು ಇಟ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೋ. ಅದಾದಮೇಲೆ ಮಾರಮ್ಮನ ಕುಣಿತ ಅಂತ ಕುಣಿತಾರೆ. ದೇವ್ರದ್ದು ಮಾರಮ್ಮನ ಮುಂದೆ ಮಾರಮ್ಮನ ಕುಣಿತ ಅಂತ ಹುಡುಗರೆಲ್ಲ ಕುಣಿತಾಯಿದ್ರು. ಅದಾಗಿದ್ದೆ ಮೆರವಣಿಗೆ ಮುಂದೆ ಹೋಗ್ತಾಯಿತ್ತು, ನಾವು ಹಿಂದೆ ಉಳ್ಕೊಂಡಿದ್ದು. ಯಾಕೆಂದರೆ ದೇವರೆಲ್ಲ ಬರುತ್ತಲ್ಲ, ಸ್ವಲ್ಪ ಮಕ್ಕಳು ಹೆದರ್ತಾರೆ ಅಂತ ನಾವು ಹಿಂದೆ ಹಿಂದೆ ಇದ್ದು, ಹಿಂದೆ ಹಿಂದೆ ಇದ್ದು ಬೇಗ ಬೇಗ ಮುಂದೆ ಹೋಗ್ತಾಯಿದ್ದೀವಿ. ಬೇಗ ಬೇಗ ಹೋಗಿ ಬಾಯಿ ಬೇಗೆಲ್ಲ ಬಿಚ್ಚಿಸಿ ದೇವ್ರ ದರ್ಶನ ಮಾಡಿ ಹೊರಡೋಣ ಅಂತ ಹೊರಟಿದ್ದೀವಿ. ಈಗ ದೇವ್ರ ದರ್ಶನ ಎಲ್ಲ ಆಯಿತು. ಬಾಯಿ ಬೀಗ ಬಿಚ್ಚೋದು ತೋರ್ಸೋಕ್ಕಾಗಲಿಲ್ಲ, ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗಾಗಿ ಈಗ ಮನೆಗೆ ಬಂದಿದ್ದೀವಿ. ಮಕ್ಕಳು ಪಿಪಿ ಆಟ ಸಾಮಾನು ಅಂದರೆ ಬಲೂನೆಲ್ಲ ತೊಗೊಂಡ್ರು. ಮನೆಗೆಲ್ಲ ಬಂದು ದೇವ್ರಿಗೆ ಕೈ ಮುಗಿದು ಈಗ ಊಟ ಮಾಡಿ ಪಟ ಪಟ ಹೊರಡೋಣ ಬೆಂಗಳೂರಿಗೆ. ಯಾಕೆಂದರೆ ಬೆಳಗ್ಗೆ ಎಕ್ಸಾಮ್ ಇದೆ ಮಕ್ಕಳಿಗೆ, ಹಾಗಾಗಿ ಬೇಗ ಊಟ ಮಾಡಿ ಬೇಗ ಹೊರಡ್ಬೇಕಂತ ಅಂದ್ಕೊಂಡಿದ್ದೀವಿ. ಈಗೆಲ್ಲರೂ ಊಟಕ್ಕೆ ಕೂತಿದ್ದೀವಿ, ಊಟ ಮಾಡ್ತಾಯಿದ್ದೀವಿ ನೋಡಿ. ಅಣ್ಣನ ಹೆಂಡ್ತಿ, ತಮ್ಮನ ಹೆಂಡ್ತಿ, ಮಕ್ಕಳು, ಅಮ್ಮ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಅಡುಗೆ ಮಾಡಿದರು ಅಮ್ಮ, ಚೆನ್ನಾಗಿ ಮಾಡಿದರು ಅಡುಗೆ. ಬಾತು ಮತ್ತು ಒಬ್ಬಟ್ಟು ಸಾಂಬಾರು, ರೈಸು ಮತ್ತು ಒಬ್ಬಟ್ಟು ಕಾಯಲ್ಲಿ ಮಾಡಿದರು, ಕಾಯಲ್ಲಿ ಮತ್ತು ತರಕಾರಿ ಪಲ್ಯ ಮಾಡಿದರು, ಹೆಸ್ರುಬೇಳೆ ಮಾಡಿದರು, ಆಮೇಲೆ ಒಬ್ಬಟ್ಟು ಮಾಡಿದರು, ಚೆನ್ನಾಗಿ ಮಾಡಿದರು, ಮೊಸರು ಬಜ್ಜಿ ಮಾಡಿದರು, ಎಲ್ಲ ಮಾಡಿದರು. ಎಲ್ಲ ಊಟ ಮಾಡಿ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ, ಯಾಕೆಂದರೆ ಜರ್ನಿ ಮಾಡಬೇಕಲ್ಲ ಕಾರಲ್ಲಿ. ಮಧ್ಯಾಹ್ನನೇ ಒಂದ್ಸರಿ ಊಟ ಮಾಡಿದ್ವಲ್ಲ, ಮತ್ತು ಸಂಜೆ ಒಂದು ಸ್ವಲ್ಪ ಲೈಟಾಗಿ ತಿಂದ್ಬಿಟ್ಟು ಈಗ ಹೊರಡೋಣ ಅಂತ ಎಲ್ಲರಿಗೂ ಬಾಯ್ ಮಾಡಿ ಹೊರಡ್ತಾಯಿದ್ದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಹೊಸ ರೆಸಿಪಿ ಹೊಸ ವೀಡಿಯೋಗಳ ಜೊತೆ ಬರ್ತೀನಿ. ವಿಡಿಯೋ ನೋಡಿ ಹಾಗೆ ಹೋಗ್ಬಿಡ್ಬೇಡಿ, ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ಇದ್ರೇ ನಾನು ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕಾಗೋದು. ಹಾಗಾಗಿ ನೀವು ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ, ಈಗ ನಾವು ಆಲ್ರೆಡಿ ಹೊರಟಿದ್ದೀನಿ ಬೆಂಗಳೂರಿಗೆ. ತುಂಬ ಸೆಕೆ ಆಗ್ತಾಯಿತ್ತು, ಗ್ಲಾಸ್ ಇಳಿಸಿ ಮಲಗಿಬಿಟ್ಟೆ ನಾನು ಬೆಂಗಳೂರು ತನಕ. ಬೆಂಗಳೂರು ರೀಚ್ ಆದಮೇಲೆ ನನಗೆ ಎಚ್ಚರ ಆಗಿದ್ದು ನೋಡಿ ಎಷ್ಟು ಗಂಟೆಗೆ ಬಂದಿದ್ದೀವಿ ನಾವು ಅಂತ, 11:53ಕ್ಕೆ ಬಂದು. ಮತ್ತೆ ಸಿಗ್ತೀನಿ ಎಲ್ಲರಿಗೂ. Thank you.